ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಈ ತಿಂಗಳ ಒಂದರಿಂದ ಹದಿನೈದರವರೆಗೂ ಎಲ್ಲ ಮನೆಗಳಿಗೂ ಪ್ರಸಾದ ತಲುಪಿಸಲಾಗುವುದು ಎಂದು ಸಂಪರ್ಕ ಅಭಿಯಾನ ವಿಭಾಗ ಸಂಯೋಜಕ ವಿಜಯ್ ಕುಮಾರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು ಐನೂರು ವರ್ಷಗಳ ಸುದೀರ್ಘ ಸಂಘರ್ಷದ ಫಲಶ್ರುತಿಯಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಭವ್ಯವಾದ ಶ್ರೀರಾಮ ಮಂದಿರ ನಿರ್ಮಾಣಗೊಂಡು ಇದೀಗ ಪ್ರಾಣ ಪ್ರತಿಷ್ಠಾಪನೆಯ ಸಂಭ್ರಮ. ಕಳೆದ ಮೂರು ವರ್ಷಗಳ ಹಿಂದೆ ಶ್ರೀರಾಮ ಜನ್ಮಭೂಮಿ ಮಂದಿರ ನಿರ್ಮಾಣ ನಿಧಿ ಸಮರ್ಪಣಾ ಅಭಿಯಾನದಲ್ಲಿ ಕೋಟ್ಯಾಂತರ ಶ್ರೀರಾಮ ಭಕ್ತರು ಸಮರ್ಪಣೆ ಮಾಡಿದ ಹಣದಿಂದಲೇ ಈ ಮಂದಿರವು ನಿರ್ಮಾಣವಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಪರ್ಕ ಅಭಿಯಾನದ ವಿಭಾಗ ಸಂಯೋಜಕ ಪಾರಸ್ಮಲ್, ರಕ್ಷಿತ್ ಭಾರದ್ವಾಜ್, ಸುನಿಲ್ ಕುಮಾರ್, ಕಲಾವತಿ ಹಾಗೂ ಇತರರು ಉಪಸ್ಥಿತರಿದ್ದರು.
ಅದು ತಮಗೆಲ್ಲರಿಗೂ ಗೊತ್ತೇ ಇದೆ. ಆ ನಿಧಿ ಸಮರ್ಪಣೆಯಲ್ಲಿ ಆ ನಿಧಿ ಸಂಗ್ರಹ ಆಗಿರುವಂಥ ಹಣದಲ್ಲಿ ಈಗ ರಾಮ ಮಂದಿರ ನಿರ್ಮಾಣ ಆಗಿದೆ. ಆ ರಾಮ ಮಂದಿರ ನಿರ್ಮಾಣದ ಒಂದು ಉದ್ಘಾಟನೆ ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತಾ ಇದೆ. ಈ ರಾಮಲಲ್ಲನ ವಿಗ್ರಹದ ಪ್ರತಿಷ್ಠಾಪನೆಯನ್ನು ಪ್ರತಿ ಮನೆಯಲ್ಲಿ, ಪ್ರತಿ ಮನೆ ಮನೆಗೆ ಆ ವಿಷಯನ ತಲುಪಿಸ್ಬೇಕು ಅನ್ನುವಂಥ ಒಂದು ಆಶೆಯನ್ನು ಇಟ್ಕೊಂಡು ಈಗ ಮೂವತ್ತು ವರ್ಷಗಳಿಂದ ಆ ರಾಮ ಮಂದಿರಕ್ಕಾಗಿ ಹೋರಾಟ ಮಾಡಿಕೊಂಡು ಬಂದಂಥ ಅಯ್ಯೋ ವಿಶ್ವ ಹಿಂದೂ ಪರಿಷತ್ತಿಗೆ ವಹಿಸಿದ್ದಾರೆ. ಎಲ್ಲ ಮನೆ ಮನೆಗಳಿಗೂ ಹೋಗಿ ಅದನ್ನು ಅಯೋಧ್ಯೆಯ ಆಮಂತ್ರಣವನ್ನು ತಲುಪಿಸ್ಬೇಕು ಅಂತ. ಆ ಕಾರಣಕ್ಕೋಸ್ಕರ ಜನವರಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೂ ಎಲ್ಲ ಮನೆಗಳಿಗೆ ಈ ಕರಪತ್ರ ಮತ್ತು ರಾಮ ಮಂದಿರದ ಫೋಟೋ ಮತ್ತು ಅಯೋಧ್ಯೆಯಿಂದ ಬಂದಿರುವಂಥ ತೀರ್ಥಕ್ಷೇತ್ರದಿಂದ ಬಂದಿರುವಂಥ ಮಂತ್ರಾಕ್ಷತೆ ಅದನ್ನು ತಲುಪಿಸ್ಬೇಕು. ತಲುಪಿಸಿದ ನಂತರ ಜನವರಿ ಇಪ್ಪತ್ತೆರಡನೇ ತಾರೀಕು ಎಲ್ಲ ಗ್ರಾಮಗಳಲ್ಲಿ, ನಗರದ ಎಲ್ಲ ಬಡಾವಣೆ ವಸತಿಗಳಲ್ಲಿ ಇರುವಂಥ ದೇವಸ್ಥಾನಗಳಲ್ಲಿ ರಾಮಜಪ ಆಗಬೇಕು. ಮತ್ತು ಆ ದಿನ ಅಯೋಧ್ಯೆಯಲ್ಲಿ ನಡೆಯುವಂಥ ಒಂದು ಪುಣ್ಯದ ಕಾರ್ಯವನ್ನು ಲೈವ್ ನೇರ ಪ್ರಸಾರವನ್ನು ಎಲ್ ಇ ಡಿ ಮೂಲಕ ಮತ್ತು ಟಿ ವಿ ಪರದೆಯ ಮೂಲಕ ಆ ದೇವಸ್ಥಾನದಲ್ಲಿ ತೋರಿಸುವಂಥದ್ದಾಗಬೇಕು. ಆ ದೇವಸ್ಥಾನಕ್ಕೆ ಆ ಗ್ರಾಮದ, ಆ ವಸತಿಯ, ಆ ಬಡಾವಣೆಯ ಎಲ್ಲ ಪ್ರಮು ಎಲ್ಲ ವ್ಯಕ್ತಿಗಳು, ಎಲ್ಲ ಜನರು ಬರಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡು ಜನವರಿ ಒಂದರಿಂದ ಹದಿನೈದನೇ ತಾರೀಕಿನವರೆಗೆ ಈ ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ಪ್ರತಿ ಮನೆಗೆ ಈ ಅಭಿಯಾನದಲ್ಲಿ ಪ್ರತಿ ಮನೆ ಕಾರ್ಯಕರ್ತರು ಹೋಗ್ತಾರೆ, ಈ ಆಮಂತ್ರಣವನ್ನು ಕೊಡಲಿದ್ದಾರೆ. ಈ ಸಂಬಂಧ ಅದೇ ದಿನ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯ ರಾಮಲಲ್ಲನ ಪ್ರತಿಷ್ಠಾಪನೆ ಆದ ನಂತರ ಸಂಜೆ ಇಡೀ ದೇಶದಲ್ಲಿರುವಂಥ ಎಲ್ಲ ಮನೆಗಳಲ್ಲಿ ಐದು ಕನಿಷ್ಠ ಐದು ದೀಪವನ್ನು ಹಚ್ಚಿ ದೀಪ ಪ್ರಜ್ವಲಿಸಬೇಕು. ಇಡೀ ದೇಶ ಅವತ್ತು ಸಂಜೆ ದೀಪ ಆ ದಿನ ಅಂದರೆ ಇಪ್ಪತ್ತೆರಡನೇ ತಾರೀಕು ಸಂಜೆ ದೀಪವನ್ನು ಹಚ್ಚೋದಕ್ಕೂ ಸಹ ವಿನಂತಿಯನ್ನು ಮಾಡ್ಕೊಳ್ತೀವಿ. ಒಂದರಿಂದ ಹದಿನೈದನೇ ತಾರೀಕು ನಾವು ಏನು ಮನೆ ಮನೆಗೆ ಅಭಿಯಾನವನ್ನು ಇಟ್ಕೊಂಡಿದ್ದೀವಿ ಆ ಸಮಯದಲ್ಲಿ. ಹಾಗಾಗಿ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ಳೋದು, ಈ ಅಭಿಯಾನಕ್ಕೆ ತಮ್ಮೆಲ್ಲರ ಸಹಕಾರ ಮತ್ತು ಈ ಅಭಿಯಾನವನ್ನು ಸಂಪೂರ್ಣ ಯಶಸ್ವಿಗೊಳಿಸಲು ಮತ್ತು ಈ ಐನೂರು ವರ್ಷಗಳ ಹೋರಾಟ, ರಾಮನ ಮಂದಿರ ಹೋರಾಟ ಮಾಡಿರೋದು ನಮಗೆಲ್ಲರಿಗೂ ಇತಿಹಾಸ ಗೊತ್ತಿರೋದು, ಅವರೆಲ್ಲರ ಆಶಯದಂತೆ ಈ ಕಾರ್ಯ ಆಗ್ತಿರೋದ್ರಿಂದ ತಮ್ಮೆಲ್ಲ ಸಹಕಾರ ಬಹಳ ಮುಖ್ಯ.